ಎಸ್, ನೋಡ್ತಾ ಇರ್ಬೋದು, ಗಂಗಾ, ಯಮುನಾ ಹಾಗೂ ಸರಸ್ವತಿ ಸಂಗಮವಾಗುವಂತಹ ತ್ರಿವೇಣಿ ಸಂಗಮದ ಒಂದು ಪರ್ಫೆಕ್ಟ್ ಜಾಗದಲ್ಲಿ ನಾವು ಇವತ್ತಿದ್ದೀವಿ. ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತರು ಇಲ್ಲಿ ಬರ್ತಾ ಇದ್ದಾರೆ. ಹೇಳ್ದೆ ನಿಮ್ಗೆ ಯಾವಾಗ್ಲೇ, ಒಂದ್ ಕಡೆಯಿಂದ ಗಂಗಾ ನದಿ ಬರುತ್ತೆ, ಮತ್ತೊಂದು ಕಡೆಯಿಂದ ಯಮುನಾ ನದಿ, ಗುಪ್ತಗಾಮಿನಿಯಾಗಿ ಸರಸ್ವತಿ ಇರ್ತಾರೆ ಅಂತ. ನೋಡಿ, ಆ ಒಂದು ಸ್ಥಳ ಇದೆ, ನೋಡ್ತಾ ಇರ್ಬೋದು ನೀವು. ಎಡಭಾಗದಲ್ಲಿ ಕಾಣಿಸ್ತಾ ಇರುವಂತಹದ್ದೇ ಗಂಗಾ ಮಾತೆ, ಗಂಗಾ ನದಿ. ಎಸ್, ನೋಡಿ, ಇದೇ ಒಂದು ಪ್ರಮುಖವಾದ ಸ್ಥಳ. ಇದು ಗಂಗಾ ನದಿ, ಇದು ಯಮುನಾ ನದಿ, ಇದು ಸರಸ್ವತಿ ಗುಪ್ತಗಾಮಿನಿಯಾಗಿ ಹರಿಯುವಂತ ಸ್ಥಳ. ಇದೇ ತ್ರಿವೇಣಿ ಸಂಗಮ. ನೋಡ್ಬೋದು, ಎಷ್ಟೊಂದು ಜನರು ಎಷ್ಟು ಸಂಖ್ಯೆಯಲ್ಲಿದ್ದಾರೆ ಅಂತ ನಮ್ಗೆ ಹೇಳಲಿಕ್ಕೆ ಆಗ್ತಾ ಇಲ್ಲ, ಅಷ್ಟೊಂದು ಜನರಿದ್ದಾರೆ ಇಲ್ಲಿ. ನೋಡಿ, ಎಷ್ಟೊಂದು ಜನರಿದ್ದಾರೆ ಇಲ್ಲಿ. ನೀವು ಎತ್ತ ನೋಡಿದ್ರು ಜನ, ಅಷ್ಟೊಂದು ಜನರು ಇರುವಂತಹ ಜಾಗ ಇದು.